ಕೊಡ್ತೀನಿ, ಆಮೇಲೆ ಮುಕ್ತಾಯ ಆಗ್ತದೆ, ಆಮೇಲೆ ಮಾಡಿ.
ಮುಖ್ಯಮಂತ್ರಿಗಳಾಗಿ ಈ ತರ ಸದನ ನಡೆಸಿದ್ರೆ ಮಾನ ಮರ್ಯಾದೆ ಇರುತ್ತಾ? ಜನಗಳಿಗೆ ಏನ್ ಹೇಳ್ಬೇಕು ನಾವು?
ಈಗ ಅಲ್ಲ, ನೀವೇನ್ ಮಾಡಿದ್ರೆ ಮತ್ತ?
ಮಾನ ಮರ್ಯಾದೆ ಇರುತ್ತಾ ನಮ್ಗೆ?
ನೀವು ಅವ್ರೇನ್ ಹೇಳ್ಬೇಕು ಜನರಿಗೆ?
ನಾಲ್ಕು ದಿನ ಆಯ್ತು, ನಾಲ್ಕು ದಿನ ಆಯ್ತು ನಮ್ದು ಅಜೆಂಡಾ ಕೊಟ್ಟು.
ನೀವು ಒಬ್ಬರೇ ಜನತೆಯಲ್ಲಿ ಗೆದ್ದು ಬಂದಿರೋರು. ನೀವ್ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ.
ನಾವು ನೀವ್ ಹೇಳ್ದಂಗೆ ಕೇಳಕ್ ನಾವು ಬಂದಿಲ್ಲ ಇಲ್ಲಿ. ಮಠ ಇದ್ದು, basavanna ಇದ್ದು, ಅದಕ್ಕೆ ವಕ್ಫ್ ಬೋರ್ಡ್ ಅವರು ನೋಟಿಸ್ ಕೊಟ್ಟಿದ್ದಾರೆ, ಇದು ನಿಮ್ಮದಲ್ಲ ಆಸ್ತಿ, ಖಾಲಿ ಮಾಡಿ ಅಂತ. ಎಲ್ಲೆಲ್ಲಿ ಕಂಡ್ ಕಂಡ ಆಸ್ತಿನೆಲ್ಲ ನಂದು ನಂದು, ಪಾಣಿ ಈ ದಾಖಲೆಗಳು ರಾತ್ರೋರಾತ್ರಿ ಚೇಂಜ್ ಆಗ್ತೈತೆ. ಒಂಥರ ಬದುಕೆ ಅವ್ರಿಗೆ ಕಷ್ಟ ಆಗ್ತಾ ಇರುವಂತ ಸಂದರ್ಭದಲ್ಲಿ ಈ ವಕ್ಫ್ ಬೋರ್ಡ್ ಒಂದು ಜಮೀನೇ ನಿಂದಲ್ಲ ಅಂತ ಹೇಳಿದ್ರೆ ಅವನ ಗತಿ ಏನಾಗ್ತೈತೆ? ಇತಿಹಾಸ ಪ್ರಸಿದ್ಧ ದೇವಾಲಯಗಳು ಕೂಡ ಇವತ್ತು ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಚೇಂಜ್ ಆಗಿದೆ.
ನಾನು ನಿಮ್ಮ ಎಜೆಂಡಾ ಆ ಆ ಸಮ ನಿಮ್ಮ ಅಜೆಂಡಾ ಪ್ರಕಾರ ಯಾವಾಗಿದೆ?
ನಮ್ಮ ವಿರೋಧ ಪಕ್ಷ ನಾಯಕರ ಆರೋಗ್ಯ ಮುಖ್ಯ.
ನೀವು ಕೊಟ್ಟ ಎಜೆಂಡಾ ಪ್ರಕಾರ ಯಾವಾಗಿದೆ? ಫಸ್ಟ್ ಅಡ್ಜರ್ನ್ಮೆಂಟ್ ಮೋಷನ್ ಆಗಿ ಎರಡು ಮತ್ತ ನಿಮ್ಗೆ ಎಜೆಂಡಾ ಪ್ರಕಾರವೇ ಪಿ ಎಂ ನರೇಂದ್ರ ಸ್ವಾಮಿ, ಶಿವಲಿಂಗೌಡ, ಶಿವಣ್ಣ ಈ ಎಜೆಂಡಾ ಪ್ರಕಾರ ನಿಮ್ಗೆ ಕೊಡ್ತೇವೆ, ಸಮಾವಕಾಶ ಕೊಡ್ತೇವೆ, ಖಂಡಿತ ಕೊಡ್ತೇವೆ.
ನಾನು ಕೂತ್ರೆ ಅವ್ರಿಗೆ ಬಿಟ್ಬಿಡ್ತಾರೆ. ಆದ್ಮೇಲೆ ಕೊಡ್ತೀರಾ?
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಕೂತ್ಕೊಳ್ಳಿ, ಯಾವಾಗ ಒಮ್ಮೆ ಬರುದು ಬಂದು ಇಡೀ ಉಪದ್ರ.
ಅಲ್ಲಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಈ ಒಂದ್ ನಿಮಿಷ ಒಂದ್ ನಿಮಿಷ
ಕೂತ್ಕೊಳ್ಳಿ ಅಮ್ಮ,
ಸನ್ಮಾನ್ಯ
ನೈನ್
ಕೂತ್ಕೊಳ್ಳಿ
ಅಧ್ಯಕ್ಷರೇ,
ನೈನ್ ಒಂದ್ ನಿಮಿಷ.
ಅಮ್ಮ, ಕೂತ್ಕೊಳ್ಳಿ ಅಮ್ಮ.
ಸನ್ಮಾನ್ಯ ಅಧ್ಯಕ್ಷರೇ,
ತಾವು
ಆಗ ಮಾತಾಡ್ಲಿಲ್ಲ, ಈಗ ಎದ್ದು ಮಾತಾಡ್ತೀವಿ.
ಅಲ್ಲಲ್ಲ
ಕೂತ್ಕೊಳ್ಳಿ, ಈಗ ಮಾತಾಡ್ಲಿ. ಈಗ
ಇಲ್ಲ, ಒಂದ್ ನಿಮಿಷ ನೈನ್.
ತಾವು ನನಗೆ ಅವಕಾಶವನ್ನ ಕೊಟ್ಟಿದ್ದೀರಾ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ.
ಕಳೆದ ನಾಲ್ಕು ದಿನದಿಂದ ನಾವು ಸೋಮವಾರ ನಿಲುವಳಿ ಸೂಚನೆಯನ್ನ
ನಾವು ಕೇಳ್ಕೊಳ್ಳೋದಿಷ್ಟೇ, ಈ
ಇವತ್ತು ಮಾತಾಡ
ಕೊಟ್ಟಿದ್ದು.
ಸನ್ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ಸಿ ಎಂ ಈಗ ಮಾತಾಡ್ತಾರೆ. ಸಿ ಎಂ
ಯಾರು?
ಸನ್ಮಾನ್ಯ ಅಧ್ಯಕ್ಷರೇ, ವಿಧಾನಸಭೆಯ ಪ್ರತಿ ಸದಸ್ಯರ ರಕ್ಷಣೆ ಮಾಡುವಂತದ್ದು ನಿಮ್ ಕರ್ತವ್ಯ.
ಅಭಯ
ಬರೀ ಸದಸ್ಯರಷ್ಟಲ್ಲ, ನಿಮ್ಮ ಅಪೋಸಿಷನ್ ಲೀಡರ್ನು ಕೂಡ ರಕ್ಷಣೆ ಮಾಡುವಂತದ್ದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ಇದನ್ನು ಬಹಳ ಇಂಪಾರ್ಟೆಂಟ್ ಇಶ್ಯೂ ಅಂತೇಳಿ ಇದನ್ನ ತಗೊಳ್ರಿ ಅಂತ ಹೇಳ್ತಾ ಇದೀವಿ.
ಈಗ ಈಗ ಮಾತಾಡ.
ವಿಧಾನಸೌಧದ ಗೌರವ ಘನತೆಯನ್ನು ಕಾಪಾಡುವ ಕರ್ತವ್ಯ ನಿಮ್ದು ಸಭಾಧ್ಯಕ್ಷರೇ.
ಆ ವಿಚಾರವಾಗಿ ಇಷ್ಟೆಲ್ಲ ಒತ್ತಡ ಹಾಕ್ತಾ ಇದೀವಿ ನಾವು. ಬೇರೆ ಇಲ್ಲ ಅಂತ ಯಾವಾಗೂ ಅಡ್ಡಿ ಮಾಡಿಲ್ಲ.
ಈಗ
ಅಶೋಕ್ ಅವರೇ, ನಿಮ್ ರಕ್ಷಣೆ ಸಲುವಾಗಿ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದೀವಿ.
ಇದು ಒಂದು ಪವಿತ್ರ ಸ್ಥಾನ.
ಆಯ್ತು, ಕೂತ್ಕೊಳ್ಳಿ.
ನಿಮ್ಮ ರಕ್ಷಣೆ ಮಾಡ್ಲಿಕ್ಕೆ,
ಅಲ್ಲ
ಅವಕಾಶ
ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ,
ಸಭಾಧ್ಯಕ್ಷರೇ, ನೀವೇ ಅದಕ್ಕೆ ಉತ್ತರ
ಮತ್ತೆ ಯಾಕೆ
ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ
ಕೊಡ್ಬೇಕಾಗುತ್ತೆ,
ಅದಕ್ಕೆ
ಮತ್ತೆ
ನಿಮಗೆ ಗಂಡಾಂತರ ಇದೆ.
ವಿಧಾನಸೌಧದಲ್ಲಿ ಇದು ನಡೆದು ಹೋಗಿದ್ಯಾ ಇಲ್ವೋ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ನೀವೇ ಪ್ರಶ್ನೆ ಮಾಡಿ, ವಿರೋಧ ಪಕ್ಷದ ನಾಯಕರಿಗೆ ನೀವು ಪ್ರಶ್ನೆ ಮಾಡಿ.
ನಿಮ್ಗೆ ಸಮಯಕ್ಕೆ ಅವಕಾಶ ಕೊಡುವ.
ಅವರು ಶಾಸಕರ ಬಗ್ಗೆ ನಾವು ಕೇಳ್ತಾ ಇದೀವಿ.
ಕಳೆದ
ಸೋಮ್ ಸೋಮವಾರ ಸೋಮವಾರ ಕೆಲವರು ಒಂದ್ ಸೆಕೆಂಡ್.
ನಾಲ್ಕು ದಿನದಿಂದ ನಾನು ನಿಲುವಳಿ ಸೂಚನೆಗೆ ಅವಕಾಶ ಕೇಳಿದ್ದೆ. ನಾನು ನಾನು
ಹಾನಿಯಿಂದ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಎಸ್ ಕೃಷ್ಣ ಅವರು ಕಂದಾಯ ಸಚಿವರು ಮಾತನಾಡಿದ್ದಾರೆ. ಬೇರೆ ಸದಸ್ಯರುಗಳು ಕೂಡ ಎರಡೆರಡು ನಿಮಿಷ ಮಾತಾಡಬೇಕು ಅಂತ ಇದ್ದಾರೆ. ಅವ್ರು ಹೇಳಿ, ಅದು ಮುಗಿದ ತಕ್ಷಣ ಇವ್ರದ್ದು ತಗೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಅವ್ರದ್ದು ಅವ್ರದ್ದು ಕೂಡ ಇಂಪಾರ್ಟೆಂಟ್ ಇದೆ, ಅದನ್ನು ತಗೋಬೇಕು.
ಏ ಇದೆಯಪ್ಪ, ಇದೇ ಇದೆ, ಅಜೆಂಡಾದಲ್ಲಿ ಇದೆ, ಅಜೆಂಡಾದಲ್ಲಿ ಇದೆ,
ಇದೆ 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 ಇದೆ
ಅಲ್ಲ ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನೀವು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದೀರಾ.
ಅಜೆಂಡಾದಲ್ಲಿ ಇದೆ. ಈಗ ಪ್ರಾರಂಭ ಮಾಡಿದ್ದಾರೆ, ಪ್ರಾರಂಭ ಮಾಡಿ ಅವ್ರ ಉತ್ತರ, ಅವ್ರ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ನಾಲ್ಕು ದಿನ ಆಗಿದೆ ಕೊಟ್ಟು, ಇದೇ ತರ ಸದನ ನಡೆಸ್ತೀರಾ ನೀವು?
ಒಂದ್ ಎರಡ್ ಮೂರ್ ದಿನ ಮಾತಾಡ್ಲಿ, ಅದಾದ್ಮೇಲೆ ನಾನು ಒಂದ್ ಎರಡು ನಿಮಿಷ ಉತ್ತರ ಕೊಡ್ತೀನಿ, ಆಮೇಲೆ ಮುಕ್ತಾಯ ಆಗ್ತದೆ, ಆಮೇಲೆ ಮಾಡಿ.
ನೀವು ಮುಖ್ಯಮಂತ್ರಿಗಳಾಗಿ ಈ ತರ ಸದನ ನಡೆಸಿದ್ರೆ ಮಾನ ಮರ್ಯಾದೆ ಇರುತ್ತಾ? ಜನಗಳಿಗೆ ಏನ್ ಹೇಳ್ಬೇಕು ನಾವು?
ಈಗ
ಮಾನ ಮರ್ಯಾದೆ ಇರುತ್ತಾ ನಮ್ಗೆ?
ಅಲ್ಲ, ನೀವೇನ್ ಮಾಡಿದ ಮತ್ತ?
ನೀವು ಅವ್ರೇನ್ ಹೇಳ್ಬೇಕು ಜನರಿಗೆ?
ನಾಲ್ಕು ದಿನ ಆಯ್ತು, ನಾಲ್ಕು ದಿನ ಆಯ್ತು ನಂದು ಅಜೆಂಡಾ ಕೊಟ್ಟು, ಅವ್ರು ಕೊಟ್ಟಿರೋದು ಇದು ನಾಲ್ಕು ದಿನ ಆಯ್ತು ನನ್ನ ಅಜೆಂಡಾ ಹಿಂಗೆ ತಳ್ಕೊಂಡು ಚರ್ಚೆಗೆ ಬರಬಾರ್ದು ಅಂತ ಮಾಡಿದ್ರೆ ವಿರೋಧ ಪಕ್ಷನ ದಮನ ಮಾಡಕ್ಕೆ ಮಾಡ್ತಾ ಇದ್ದೀರಾ ನೀವು.
ನೀವು ಒಬ್ರೇ ಜನಗಳಿಂದ ಗೆದ್ದು ಬಂದಿರೋರು, ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ, ಅವರು ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ. ನೀವು ಒಬ್ರೇ ಗೆದ್ದು ಬಂದಿರೋದು, ಅವರು ಗೆದ್ದು ಬಂದಿದ್ದಾರೆ.
ವಿರೋಧ ಪಕ್ಷನ ಹಿಂಗೆ ನಡ್ಸೋದು ನೀವು.
ಹೌದು, ನೀವು ನೀವು ನಡೆಸಿರೋದೆಲ್ಲ ನೋಡಿದ್ದೀವಿ ನಾವು.
ನಾವು ಹಿಂಗೆ ಮಾಡಿದ್ರೆ ಹೋಗಿ ಸ್ಪೀಕರ್ನೆಲ್ಲ ಗುತ್ತಾಕಿದ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ ನೀವು.
ನೀವೆಲ್ಲ ವಿರೋಧ ಪಕ್ಷದವರೆಲ್ಲ ನಡೆಸಿರೋದು ನೋಡಿದ್ದೀವಿ ನಾವು. ನಿಮ್ ಸರ್ಕಾರ ಏನ್ ನಡೆಸ್ತು ಅಂತ ಅನ್ನೋದೆಲ್ಲ ನೋಡಿ.
ನಾವ್ ಹಿಂಗೆ ಮಾಡ್ಬೇಕಾ? ಬಾಗಿಲು ಹೊಡೆದಾಕ್ಬೇಕಾ ನಾವು?
ಹೌದು, ನೀವ್ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ.
ನಾವು ನೀವ್ ಹೇಳ್ದಂಗೆ ಕೇಳಕ್ ನಾವು ಬಂದಿಲ್ಲ ಇಲ್ಲಿ.
ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ. ನೀವ್ ಹೇಳ್ದ ರೀತಿ ಅಸೆಂಬ್ಲಿ ನಡೆಸಕ್ಕಾಗಲ್ಲ. ನೀವ್ ಅಜೆಂಡಾ ಪ್ರಕಾರ ಸ್ಪೀಕರ್ ಇದ್ದಾರೆ, ಅವ್ರು ನಡೆಸ್ಬೇಕು ಅಸೆಂಬ್ಲಿನ. ಸ್ಪೀಕರ್ ನೀವು ನಡೆಸ್ಬೇಕು ಅಸೆಂಬ್ಲಿನ.
ನನ್ಗೆ
ಅವ್ರು ವಿರೋಧ ಪಕ್ಷದವ್ರು ಹೇಳ್ದಾಗೆಲ್ಲ ನಡೆಸಕ್ಕಾಗಲ್ಲ.
ವಿಧಾನಸಭೆ ನಡ್ಸಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ.
ಒಟ್ಟಲ್ಲಿ ಅವ್ರಿಗೆ ಚರ್ಚೆಗೆ ಅವಕಾಶ ಕೊಡಬಾರ್ದು.
ಏನೋ ಒಂದ್ ಐದ್ ನಿಮಿಷ ಐದ್ ನಿಮಿಷ ಹೆಚ್ಚು ಕಡಿಮೆ ಅವ್ರು ಏನಾಗ್ತದೆ ನಿಮ್ದು ಐದ್ ನಿಮಿಷದಲ್ಲಿ?
ಸೋಮವಾರದಿಂದನೂ ಹಿಂಗೆ ಮಾಡ್ತಾ ಇದ್ದಾರೆ.
ಆ ನಿನ್ನೆ ಯಾಕೆ ಪ್ರಸ್ತಾಪ ಮಾಡಲಿಲ್ಲ?
ಇದನ್ನೇ ಈ ತರ ಮಾಡಿ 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 ಚರ್ಚೆಗಿಲ್ದಿದ್ದೆಲ್ಲ ತರೋದು, ಮುಂದಕ್ಕೆ ಹಾಕೋದು. ನಾಲ್ಕು ದಿನ ನಡೀತು. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ.
ನೀವು ಮಾಡ್ಬೇಡಿ ಅಂತ ಹೇಳ್ದವ್ರು ಯಾರು? ನಾವು ಅಡ್ಡ ಬಂದಿದ್ವಾ? ನಾವು ಅಡ್ಡ ಬಂದಿದ್ವೇನ್ರಿ?
ಏನ್ ಚರ್ಚೆಗೆ ಇಲ್ಲ.
ನಾವು ಅಡ್ಡ ಬಂದಿದ್ವಾ?
ದುಡ್ಡು
ದಿನ ಸದನಕ್ಕೂ ಬರಲ್ಲ ಯಾರು.
ಗುಂಡು ಬಿದ್ದೋಗಿ ರೋಡೆಲ್ಲ ತಡ್ರಿ, ಅದು ಅನೌನ್ಸ್ ಮಾಡ್ಲಿ. ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಯಾಕೆ ಹೆದರಿಕೆ?
ಇವತ್ತು ವಕ್ಫ್ ಹಗರಣ ಏನಿದೆ, ಇದನ್ನ ನಾವು ಜನ ಆತಂಕದಲ್ಲಿದ್ದಾರೆ. ದಿನನಿತ್ಯ ನಾವು ನೋಡ್ತಾ ಇದ್ದೀರಿ. ಕಳೆದ ಎರಡು ಮೂರು ತಿಂಗಳಿಂದ ಪತ್ರಿಕೆಯಲ್ಲಿ ಬರ್ತಾ ಇರೋ ಹೆಡ್ಲೈನ್ಸ್ಗಳನ್ನ ನೋಡಿದ್ರೆ ಜನ ಭಯಭೀತರಾಗಿದ್ದಾರೆ. ಆದ್ರಿಂದ ಈ ವಕ್ಫ್ ಹಗರಣವನ್ನ ನಾನು ಮಾತಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಅಧ್ಯಕ್ಷರೇ, ರಾಷ್ಟ್ರಕವಿ ಕುವೆಂಪು ಅವರು ಒಂದು ಕವನ ಹೇಳಿದ್ದಾರೆ, ಪರಮೇಶ್ವರ್ ಕವನ ಹೇಳಿದ್ದಾರೆ, ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿಯಲ್ಲಿ ಹೇಳಿದ್ದಾರೆ. ಇವತ್ತಿಗೂ ಅದು ಪ್ರಸ್ತುತ ಅಂತ ನಾನು ತಿಳ್ಕೊಂಡಿದ್ದೀನಿ. ಕರಿಯರದೋ ಕರಿಯರದೋ ಬಿಳಿಯರದೋ ಯಾರಾದರೇನು, ಸಾಮ್ರಾಜ್ಯವಾಗಂ ಸುಲಿಗೆ ರೈತನಿಗೆ. ವಿಜಯನಗರ ವಿಜಯನಗರವೋ ಮೊಘಲರಾಳ್ವಿಕೆಯೋ ಇಂಗ್ಲಿಷರೋ, ಎಲ್ಲರೂ ಜಿಣೆ ಜಿಗಣೆಗಳೇ ನನ್ನ ನೆತ್ತರಿಗೆ, ಎಲ್ಲರೂ ಜಿಗಣೆಗಳೇ ನನ್ನ ನೆತ್ತರಿಗೆ. ಕತ್ತಿ ಪರದೇಶಿಯಾದರೆ ಮಾತ್ರ ನೋವೆ, ಕತ್ತಿ ಪರದೇಶಿಯಾದರೆ ಮಾತ್ರ ನೋವೆ, ನಮ್ಮವರೇ ಹದ ಹಾಕಿ ತಿವಿದರದು ಹೂವೆ. ಕುವೆಂಪು ಅವರು ಹೇಳಿದ್ದಾರೆ, ರೈತರ ಬಗ್ಗೆ ಹೇಳಿರೋದು. ಸರ್ಕಾರ ವಿಜಯನಗರದಾದ್ರೇನು, ಮೊಘಲರದಾದ್ರೇನು, ಬ್ರಿಟಿಷರಾದ್ರೇನು, ರೈತನಿಗೆ ಜಿಗಣೆ ತರ ಎಲ್ಲ ಸುಚ್ಚಿದಿರ ಅನ್ನೋ ಮಾತನ್ನ ಹೇಳಿದ್ದಾರೆ ಕುವೆಂಪು ಅವರ ಒಂದು ಕವನ. ಸನ್ಮಾನ್ಯ ಅಧ್ಯಕ್ಷರೇ, ಇಷ್ಟು ದಿನ ನಾವು ಲವ್ ಜಿಹಾದನ್ನ ನೋಡಿದ್ದೀರಿ. ಕಳೆದ ಹತ್ತೈದೈದು ವರ್ಷದಿಂದ ಪೇಪರಲ್ಲಿ ಹೋರಾಟ, ಲವ್ ಜಿಹಾದ್, ಹೆಣ್ಮಕ್ಳನ್ನ ತಗೊಂಡೋದ್ರು, ಈ ಥರದ್ದೆಲ್ಲ ನಾವು ನೋಡಿದ್ದೀರಿ. ಈಗ ಲ್ಯಾಂಡ್ ಜಿಹಾದ್ ಶುರು ಆಗ್ತದೆ. ರೈತರ ಜಮೀನುಗಳಿಗೆ ಹೋಗಿ ಬೇಲೆ ಹಾಕುವಂಥದ್ದು, ರೈತರನ್ನ ಒಕ್ಕಲೆಬ್ಬಿಸುವಂಥದ್ದು, ರೈತರ ಪಾಣಿಯಲ್ಲಿ ಕಾರ ಕಾಲಂ ನೈನು ಲೆವೆನ್ ಅಲ್ಲಿ ಏಕಾಏಕಿ ಅವರ ಹೆಸರುಗಳು, ರೈತರ ಹೆಸರು ಹೋಗಿ ಆ ವಕ್ಫ್ ಬೋರ್ಡ್ ಹೆಸರು ಬರುವಂಥದ್ದು, ಇದೆಲ್ಲ ಆಗಿ ಕರ್ನಾಟಕದಲ್ಲಿ ಒಂದು ರೀತಿ ಎಲ್ಲರೂ ತಾಲೂಕು ಆಫೀಸು, ಜಿಲ್ಲಾ ಕಚೇರಿ ಮುಂದೆ ಒಂದ್ಸರಿ ಪರೀಕ್ಷೆ ಮಾಡ್ಕೊಂಬಿಡೋಣಪ್ಪ, ನಮ್ದು ಇದೆಯೋ ಇಲ್ಲೋ, ನಮ್ಮ ಪಾಣಿಯಲ್ಲಿ ನಮ್ಮ ಹೆಸರು ಇದೆಯೋ ಇಲ್ಲ ವಕ್ಫ್ ಬೋರ್ಡ್ ಆಗಿದೆಯೋ ಅನ್ನೋ ಒಂದು ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದರಿಂದ ಈ ವಕ್ಫ್ ಬೋರ್ಡಿನ ಒಂದು ಅವಾಂತರದಿಂದ ಇತಿಹಾಸ ಪ್ರಸಿದ್ಧ ದೇವಾಲಯಗಳು ಕೂಡ ಇವತ್ತು ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಚೇಂಜ್ ಆಗಿದೆ, ಗೋಮಾಳಗಳು ಚೇಂಜ್ ಆಗಿದೆ, ಶಾಲೆಗಳು ಚೇಂಜ್ ಆಗಿದೆ, ಸ್ಮಶಾನಗಳು ಚೇಂಜ್ ಆಗಿದೆ. ಮೂರು ನಾಲ್ಕು ತಲೆಮಾರುಗಳಂತ ಇದ್ದಂಥ ಆಸ್ತಿನೂ ಕೂಡ, ಪಿತ್ತಾರ್ಜಿತ ಆಸ್ತಿನೂ ಕೂಡ ಇವತ್ತು ವಕ್ಫ್ ಬೋರ್ಡ್ ಆಗಿದೆ. ಅದ್ರ ಜೊತೆಗೆ ಸರ್ಕಾರಿ ಜಮೀನುಗಳು ಕೂಡ ವಕ್ಫ್ ಬೋರ್ಡ್ ಆಗಿರುವಂಥದ್ದು ನೋಡಿದಿರಿ. ಈಗ ಕಠಿಣ ಕಾನೂನುಗಳಿದೆ. ಯಾವುದಕ್ಕೆ? ಸೇಂದಿ ವನಕ್ಕೆ ಕಠಿಣ ಕಾನೂನು ಇದೆ, ಗುಂಡ್ತೋಪಿಗೆ ಕಠಿಣ ಕಾನೂನು ಇದೆ, ಹುಲ್ಲು ಬನಿ ಗೋಮಾಳಕ್ಕೆ ಕಠಿಣ ಕಾನೂನು ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಆ ಜಮೀನಲ್ಲೂ ಕೂಡ ವಕ್ಫ್ ಬೋರ್ಡ್ ಹೆಸರುಗಳನ್ನ ಸೇರಿಸಿರುವಂಥದ್ದು ಇವತ್ತು ಎಲ್ಲೆಲ್ಲಿ ಕಂಡು ಕಂಡ ಆಸ್ತಿನೆಲ್ಲ ನಂದು ನಂದು, ಕಂಡು ಕಂಡ ಆಸ್ತಿನೆಲ್ಲ ನಂದು, ಪಾಣಿ ಈ ದಾಖಲೆಗಳು ರಾತ್ರೋರಾತ್ರಿ ಚೇಂಜ್ ಆಗ್ತೈತೆ. ಒಂದು ಗಾದೆ ಇದೆ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅನ್ನೋದು. ಈಗೇನಾಗಿದೆ, ಪ್ರತ್ಯಕ್ಷ ಕಂಡರು ಒಂದ್ಸರಿ ಪಾಣಿ ತೆಗೆದು ನೋಡ್ಕೊಂಬಿಡೋಣ, ಎಲ್ಲಿ ನಮ್ಮ ಹೆಸರು ಚೇಂಜ್ ಆಗಿದೆಯೋ ಆ ಪರಿಸ್ಥಿತಿ ಇವತ್ತು ಇದೆ. ರೈತಾಪಿ ವರ್ಗ ಇವತ್ತು ಒಂದು ರೀತಿ ಆತಂಕದಲ್ಲಿ ಇರ್ತಕ್ಕಂಥದ್ದು. ಬರಗಾಲ ಆಯಿತು, ಅತಿವೃಷ್ಟಿ ಆಯಿತು, ರೈತರು ಸಾಲ ಕಟ್ಟಕ್ಕೆ ಆಗದೆ ಇರುವಂತ ಪರಿಸ್ಥಿತಿ ಇದೆ. ಒಂಥರ ಬದುಕೆ ಅವ್ರಿಗೆ ಕಷ್ಟ ಆಗ್ತಾ ಇರುವಂತ ಸಂದರ್ಭದಲ್ಲಿ ಈ ವಕ್ಫ್ ಬೋರ್ಡ್ ಒಂದು ಜಮೀನೇ ನಿಂದಲ್ಲ ಅಂತ ಹೇಳಿದ್ರೆ ಅವನ ಗತಿ ಏನಾಗ್ತೈತೆ? ಕಳೆದ ಮೂರ್ನಾಲ್ಕು ವರ್ಷದಿಂದ ರೈತರ ಬೆಳೆಗೆ ನ್ಯಾಯ ಸಿಗ್ತಾ ಇಲ್ಲ. ಈಗ ಭೂಮಿ ಕಳ್ಕೊಳ್ಳೋ ಪರಿಸ್ಥಿತಿಗೆ ರೈತರು ಬರ್ತಾ ಇದ್ದಾರೆ. ಒಂದ್ ರೀತಿ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಬಂದಿರೋದು ಇಡೀ ಗ್ರಾಮ ಗ್ರಾಮಗಳೇ ಇವತ್ತು ವಕ್ಫ್ ಆಸ್ತಿ ಅಂತ ಆಗಿದೆ. ನಾನು ಮೊನ್ನೆ ಮೈಸೂರು ಜಿಲ್ಲೆಗೆ ಹೋಗಿದ್ದೆ, ಕೃಷ್ಣರ ರಾಜನ ವಿಧಾನಸಭಾ ಕ್ಷೇತ್ರ ಇದ್ದೀರ, ಅಲ್ಲಿ ಮುನೇಶ್ವರ ನಗರಕ್ಕೆ ಭೇಟಿ ಮಾಡಿದ್ದೆ. ಭೇಟಿ ಮಾಡಿದಾಗ ಅಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರೆ, ನೂರಕ್ಕೆ ನೂರರಷ್ಟು ಕುರುಬರು, ಸುಮಾರು ನೂರ ಹತ್ತು ಮನೆ ಇದೆ, ನೂರ ಹತ್ತು ಮನೆ ಇದೆ, ನೂರಕ್ಕೆ ನೂರರಷ್ಟು ಕುರುಬ ಜನಾಂಗದವ್ರು ವಾಸ ಮಾಡ್ತಾರೆ. ಹಿಂದೆ ಗ್ರಾಮ ಆಗಿತ್ತು, ಈಗ ಅದು ಮೈಸೂರು ನಗರಕ್ಕೆ ಸೇರಿದೆ. ಅವರೆಲ್ಲರಿಗೂ ಹಕ್ಕುಪತ್ರ ಕೊಟ್ಟಿದ್ದಾರೆ. ನಾವಿರ್ಲಿಲ್ಲ ಅವಾಗ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು, ಅವರು ಹಕ್ಕುಪತ್ರ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಗರಸಭೆಯವರು ಅವ್ರಿಗೆ ಖಾತಾ ಮಾಡಿಕೊಟ್ಟಿದ್ದಾರೆ, ಟ್ಯಾಕ್ಸ್ ಕಟ್ಟಿದ್ದಾರೆ, ಪಾಣಿ ಇದೆ ಅವರ ಹೆಸರಲ್ಲಿ. ಮಾತಾಡ್ಬಿಡ ಒಂದು
ಮಾತೆ ಮಾದೇವಿದ ಆಶ್ರಮ ಒಂದು ಅದ ಸರ್, ಅದರೊಳಗೆ ತಾವು ಹೇಳ್ಬೇಕು ಸರ್.
ಅದೆಲ್ಲಾನು ಕೂಡ ಈಗ ವಕ್ಫ್ ಬೋರ್ಡ್ ಅಂತ ಮಾಡ್ಬಿಟ್ಟಿದ್ದಾರೆ. ಸರ್ಕಾರ ಹೇಳ್ತೈತೆ ನಾವು ಏನು ಮಾಡಲ್ಲ ಅಂತ, ಅದೆಲ್ಲ ಕೂಡ ವಕ್ಫ್ ಬೋರ್ಡ್ ಅಂತ ಆಗಿದೆ. ನಾನು ಭೇಟಿ ಮಾಡಿದಾಗ ಏನಪ್ಪಾ ನಿಮ್ ಸಮಸ್ಯೆ ಅಂತ ಕೇಳಿದೆ. ಅಲ್ಲೊಂದು ಬಸವ ಮಂದಿರ ಇದೆ, ಬಸವಣ್ಣನ ದೇವಸ್ಥಾನ ಇದೆ, ದೊಡ್ಡದು, ಸುಮಾರು ಒಂದು ನೂರಡಿ ನೂರಡಿ ಇರ್ಬೋದು, ದೊಡ್ಡ ದೇವಸ್ಥಾನ ಬಸವಣ್ಣಂದು. ಬಸವಣ್ಣಂದು ವಿಗ್ರಹನೂ ಕೂಡ ಇದೆ, ರಾಜಸ್ಥಾನದಿಂದ ತಂದಿರೋ ವಿಗ್ರಹ ಇರ್ಬೋದು, ವೈಟ್ ಇದು. ಅಲ್ಲಿ ಒಬ್ಬರು ಸ್ವಾಮೀಜಿನೂ ಇದ್ದಾರೆ, ಮಠದ ಸ್ವಾಮೀಜಿನೂ ಇದ್ದಾರೆ. ಅಲ್ಲಿ ಅನ್ನದಾಸೋಹ ನಡೀತೈತೆ. ನಮ್ಮ ಸರ್ಕಾರ ಇದ್ದಾಗ ಅವ್ರಿಗೆ ಅರವತ್ತು ಲಕ್ಷ ರೂಪಾಯಿ ಅನುದಾನನೂ ಕೊಟ್ಟಿದ್ದೀರಿ. ಆ ಮಠ ಅನ್ನದಾಸೋಹ ಕಾರ್ಯ ಮಾಡಕ್ಕೋಸ್ಕರ ನಾವು ಅರವತ್ತು ಲಕ್ಷ ರೂಪಾಯಿ ಸರ್ಕಾರದಿಂದನೂ ಕೊಟ್ಟಿದ್ದೀರಿ. ಇಷ್ಟೆಲ್ಲ ಮಠ ಇದ್ದು, basavanna ಇದ್ದು, ಅದಕ್ಕೆ ವಕ್ಫ್ ಬೋರ್ಡ್ ಅವರು ನೋಟಿಸ್ ಕೊಟ್ಟಿದ್ದಾರೆ, ಇದು ನಿಮ್ಮದಲ್ಲ ಆಸ್ತಿ, ಖಾಲಿ ಮಾಡಿ ಅಂತ. ಅಲ್ಲಿ ಜನ ನಾವು ಹೋದಾಗ ಬಂದ್ರು ಒಂದು ನೂರಾರು ಜನ, ಏನಪ್ಪ ಏನಾನ ಸಮಸ್ಯೆಗೆ ಪರಿಹಾರ ಮಾಡ್ಬೋದಾ ಅಂದ್ರು. ಇಲ್ಲ ಸರ್, ನಾವು ಪ್ರತಿ ತಿಂಗಳು, ಪರಮೇಶ್ವರ್ ಅವರೇ ಇವತ್ತಿರೋರ್ಗು ಪ್ರತಿ ತಿಂಗಳು ನೋಟಿಸ್ ಕೊಟ್ಟಿದ್ದಾರೆ, ಅವರೆಲ್ಲ ಬೆಂಗಳೂರಿಗೆ ಬರಬೇಕು, ಬಸ್ ಮಾಡ್ಕೊಂಡ್ ಬರ್ಬೇಕಲ್ಲಿ. ಪ್ರತಿ ತಿಂಗಳು ಆ ನೂರ ಹತ್ತು ಜನನು ಬಸ್ ಮಾಡ್ಕೊಂಡು ಪ್ರತಿ ತಿಂಗಳು ಬೆಂಗಳೂರಿನ ವಕ್ಫ್ ಬೋರ್ಡ್ಗೆ ಬರ್ಬೇಕು. ಇವತ್ತವರೆಗೂ ಬರ್ತಾ ಇದ್ದಾರೆ. ನೀವು ಸ್ಟಾಪ್ ಮಾಡಿದೀನಿ ಅಂತ ಎಲ್ಲ ಹೇಳಿದಿರಲ್ಲ, ಏನೂ ಇಲ್ಲ.